ನಮಸ್ತೆ, welcome back to Thaswika Sudha YouTube channel. ಇವತ್ತಿನ ದಿನ ನಾನು ಕ್ವಾಲಿಟೀಸ್ ಆಫ್ ಗುಡ್ ವೈಫ್ ಅಂದರೆ ಒಳ್ಳೆ ಹೆಂಡತಿಯ ಗುಣಗಳು ಹೇಗಿರಬೇಕು, ಅವಳ ಗುಣ ಲಕ್ಷಣಗಳು ಹೇಗಿರಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಈ ವಿಡಿಯೋ ಮಾಡ್ತಿರೋದು ನನ್ನ ಅನುಭವದ ಮೇಲೆ, ನಾನು ಹೆಂಡತಿಯಾಗಿ ಏನನ್ನ ಫಾಲೋ ಮಾಡ್ತೀನಿ ಅದರ ಆಧಾರದ ಮೇಲೆ ಈ ವಿಡಿಯೋನ ಮಾಡ್ತಿದ್ದೀನಿ. ಈ ವಿಡಿಯೋ ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ ವಿಡಿಯೋಗೆ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಈ ವಿಡಿಯೋದಲ್ಲಿ ನಾನು ten qualities of good wife ಏನಿದೆ ಅದನ್ನು ಹೇಳ್ತೀನಿ. ಇವಾಗ ಫಸ್ಟ್ ಕ್ವಾಲಿಟಿ ಏನಂತ ಹೇಳ್ತೀನಿ ಬನ್ನಿ. ಫಸ್ಟ್ ಕ್ವಾಲಿಟಿ ಬಂದು ಗುಡ್ ಕುಕಿಂಗ್ ಆಗಿರಬೇಕು. ಮೇಯ್ನ್ ಇವಾಗ ಅಡುಗೆ ಚೆನ್ನಾಗಿ ಮಾಡಿದ್ರಿ ಅಂತ ಅಂದರೆ ನೀವು ಫಿಫ್ಟಿ ಪರ್ಸೆಂಟು ಒಳ್ಳೆ ವೈಫ್ ಆಗಿದ್ದೀರಾ ಅಂತಲೇ ಅರ್ಥ. ಅವರ ಬೇಕು ಬೇಡಗಳನ್ನ, ಊಟ ಯಾವ್ದು ಚೆನ್ನಾಗಿ ತಿಂತಾರೆ, ಅವರ ತಿಂಡಿ ತಿನಿಸುಗಳು, ಅವರ ಇಷ್ಟದ ಅಡುಗೆಗಳನ್ನ ನೀವು ಮಾಡ್ತಿದ್ದೀರಾ ಅಂದರೆ ನೀವು ಒಳ್ಳೆ ಹೆಂಡತಿಯಾಗಿದ್ದೀರಾ ಅಂತಲೇ ಅರ್ಥ. ಇನ್ನು ಎರಡನೇ ಕ್ವಾಲಿಟಿ ಬಂದು ಗಂಡನನ್ನು ಲವ್ವಿಂಗ್ ಮಾಡೋದು ಮತ್ತು ಕೇರಿಂಗ್ ಮಾಡೋದು. ಈ ಎರಡನ್ನ ಮಾಡಿದ್ರೆ ನೀವು ನಿಜವಾಗ್ಲೂ ನೀವು ಒಂದು ಒಳ್ಳೆ ಹೆಂಡತಿ ಅಂತಾನೆ ಅರ್ಥ. ಇನ್ನು ಥರ್ಡ್ ಕ್ವಾಲಿಟಿ ಬಂದು ನೀವು ಚೆನ್ನಾಗಿ ಡ್ರೆಸ್ ಮಾಡ್ಕೊಬೇಕು. ನಿಮ್ಮ ಗಂಡನಿಗೆ ಟ್ರೆಡಿಷನಲ್ ಲುಕ್ ಇಷ್ಟ ಆಗುತ್ತಾ, ವೆಸ್ಟರ್ನ್ ಡ್ರೆಸ್ ಲುಕ್ ಇಷ್ಟ ಆಗುತ್ತಾ, ಅದನ್ನ ನೋಡಿಕೊಂಡು ನೀವು, ಕೆಲವೊಬ್ಬರಿಗೆ ವೆಸ್ಟರ್ನ್ ಲುಕ್ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ಟ್ರೆಡಿಷನಲ್ ಲುಕ್ ಇಷ್ಟ ಆಗುತ್ತೆ. ಅದು ಅವರ ಇಷ್ಟಗಳಿಗೆ ತಕ್ಕಂತೆ ನೀವು ಡ್ರೆಸ್ನ ಚೆನ್ನಾಗಿ ಮಾಡ್ಕೊಳ್ಳಿ. ಇನ್ನು ಫೋರ್ತ್ ಕ್ವಾಲಿಟಿ ಬಂದು ನಿಮ್ಮ ಹಸ್ಬೆಂಡ್ ಏನಿದ್ದಾರೆ ಅವ್ರ ಪೇರೆಂಟ್ಸ್ನ ಚೆನ್ನಾಗಿ ನೋಡ್ಕೊಳ್ಳೋದು, ಮನೆಯ ಎಲ್ಲ ಜವಾಬ್ದಾರಿಗಳನ್ನು ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಂಡು ಹೋಗೋದು, ಮತ್ತು ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಂಡು ಹೋಗೋದು. ಇದು ಎಲ್ಲ ಹೆಂಡತಿಯರ ಮುಖ್ಯ ಕರ್ತವ್ಯ. ಈ ಕೆಲಸವನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿ. ಅವರು ಒಳ್ಳೆಯವರಾಗಿರ್ಬೋದು ಅಥವಾ ಕೆಟ್ಟವರಾಗಿರ್ಬೋದು, ಅದು ಅವರಿಗೆ ಬಿಟ್ಟಿದ್ದು. ನೀವು ಚೆನ್ನಾಗಿ ನೋಡ್ಕೊಂಡು ಹೋಗೋದು ನಿಮ್ಮ ಕರ್ತವ್ಯ. ಆ ಕೆಲಸವನ್ನು ಕರೆಕ್ಟಾಗಿ ಮಾಡಿ. ಇನ್ನು ಫಿಫ್ತ್ ಕ್ವಾಲಿಟಿ ಬಂದು ಹಸ್ಬೆಂಡ್ಗೆ ರೆಸ್ಪೆಕ್ಟ್ ಕೊಡಬೇಕು ಮತ್ತು ಸ್ವಲ್ಪ ರೊಮ್ಯಾಂಟಿಕ್ ಆಗಿರಬೇಕು. ಇವಾಗ ರೆಸ್ಪೆಕ್ಟ್ ಕೊಡೋದು ಅಂದರೆ ಬೇರೆಯವ್ರ ಮುಂದೆ ತನ್ನ ಗಂಡನನ್ನು ಬಿಟ್ಕೊಡದೆ ಇರೋದು. ಈವನ್ ಅವ್ರ ಪೇರೆಂಟ್ಸ್ ಆಗಿರ್ಬೋದು, ಅವರ ಬ್ರದರ್ ಸಿಸ್ಟರ್ ಯಾರಾದರೂ ಆಗಿರ್ಬೋದು, ಅವ್ರ ಮುಂದೆ ಬಿಟ್ಕೊಡದೆ ರೆಸ್ಪೆಕ್ಟ್ ಕೊಡೋದು ಕೂಡ ಒಂದು ಒಳ್ಳೆಯ ಹೆಂಡತಿಯ ಲಕ್ಷಣ. ಇನ್ನು ಸಿಕ್ಸ್ತ್ ಕ್ವಾಲಿಟಿ ಬಂದು ನಿಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡಬೇಕು ಮತ್ತು ಅವರಿಗೆ ಒಳ್ಳೆಯ ಎಜುಕೇಷನನ್ನು ಕೊಡಬೇಕು. ಅವರನ್ನು ಚೆನ್ನಾಗಿ ಓದಿಸ್ಬೇಕು, ಮನೆಯ ಆಗು ಹೋಗುಗಳನ್ನು ನೋಡ್ಕೊಬೇಕು ಮತ್ತು ಮನೆಗೆ ಬರುವ ನೆಂಟರನ್ನು ಮತ್ತು ಅತಿಥಿಗಳನ್ನ ಚೆನ್ನಾಗಿ ನೋಡ್ಕೊಬೇಕು. ಇದು ಹೆಂಡತಿಯ ಒಳ್ಳೆಯ ಲಕ್ಷಣವಾಗಿರುತ್ತೆ. ಸೆವೆಂತ್ ಕ್ವಾಲಿಟಿ ಬಂದು ಗಂಡನ ಇಷ್ಟ ಕಷ್ಟಗಳನ್ನು ಚೆನ್ನಾಗಿ ಅರ್ಥ ಮಾಡ್ಕೊಬೇಕು ಮತ್ತು ಅವರಿಗೆ ಏನು ಇಷ್ಟ ಇಷ್ಟ ಇಲ್ಲ ಅದನ್ನೆಲ್ಲ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು ಅವರನ್ನ. ನೀವು ಅವರ ಗುಡ್ಡು ಬ್ಯಾಡು ಎಲ್ಲವನ್ನ ತಿಳಿದುಕೊಂಡು ಅವರಿಗೆ ಅಡ್ಜಸ್ಟ್ ಮಾಡಿಕೊಂಡು ಸಂಸಾರವನ್ನು ನಡೆಸ್ಕೊಂಡು ಹೋಗಬೇಕು. ಇನ್ನು ಏಯ್ತ್ ಕ್ವಾಲಿಟಿ ಬಂದು ಗಂಡನಿಗೆ ಗುಡ್ ಫ್ರೆಂಡ್ ಆಗಿರಬೇಕು, ಅವರನ್ನ ಎಂಕರೇಜ್ ಮಾಡಬೇಕು, ಅವರಿಗೆ ಪ್ರಾಬ್ಲಮ್ ಸಾಲ್ವರ್ ಆಗಿರಬೇಕು, ಬೆಸ್ಟ್ ಪ್ರಾಬ್ಲಮ್ ಸಾಲ್ವರ್ ಆಗಿರಬೇಕು, ಮತ್ತು ಅವರಿಗೆ ಸಪೋರ್ಟ್ ಮಾಡಿಕೊಂಡು ಹೋಗಬೇಕು, ಮತ್ತು ಅವರ ಸರಿ ತಪ್ಪುಗಳನ್ನು ತಿಳಿಸ್ಕೊಡ್ಬೇಕು, ಒಳ್ಳೆ ಕಮ್ಯುನಿಕೇಟರ್ ಆಗಿರಬೇಕು, ಇದು ತಪ್ಪು ಇದು ಸರಿ ಅನ್ನೋದನ್ನು ಕೂಡ ಹೇಳ್ಕೊಡ್ಬೇಕು. She advise not to waste money but to invest it for future ಅಂತ ಹೇಳ್ಕೊಡ್ಬೇಕು. ಮನಿನ ವೇಸ್ಟ್ ಮಾಡೋದೇ ಅಲ್ಲ, ಫ್ಯೂಚರ್ನಲ್ಲಿ ನಮ್ಮ ಭವಿಷ್ಯಕ್ಕಾಗಿ ಸೇವ್ ಮಾಡಬೇಕು ಅನ್ನೋದನ್ನು ಕೂಡ ಹೇಳ್ಕೊಡ್ಬೇಕು ಗಂಡನಿಗೆ. ಇನ್ನು ನೈನ್ತ್ ಕ್ವಾಲಿಟಿ ಬಂದು ಗಂಡನ ಅಪ್ಸು ಮತ್ತು ಡೌನ್ಸಲ್ಲಿ ಹೆಂಡತಿ ಯಾವಾಗಲೂ ಇರಬೇಕು. ಅವನ ಕೆಟ್ಟ ಸಮಯದಲ್ಲಾಗಲಿ ಒಳ್ಳೆಯ ಸಮಯದಲ್ಲಾಗಲಿ ಹೆಂಡತಿ ಜೊತೆಯಾಗಿ ಯಾವಾಗಲೂ ನಿಂತ್ಕೊಬೇಕು. ಗಂಡನ ಫೇಲ್ಯೂರು ನಮ್ಮ ಫೇಲ್ಯೂರು, ಗಂಡನ ಲಾಸು ನಮ್ಮ ಲಾಸು ಅನ್ನೋ ಥರ ಅವ್ರ ಜೊತೆ ಯಾವಾಗಲೂ ನಿಂತ್ಕೋಬೇಕು. ಇದು ಇಂಪಾರ್ಟೆಂಟ್, ಎಲ್ಲ ಹೆಂಡತಿಯರಿಗೂ ಕೂಡ ಇದು ಅನ್ವಯಿಸುತ್ತೆ. ಇನ್ನು last but not the least, ಇದು ಟೆಂತ್ ಕ್ವಾಲಿಟಿ. ಹೆಂಡತಿಗೆ ಪೇಷನ್ಸ್ ತುಂಬಾ ಇರಬೇಕು, ಹೆಂಡತಿಗೆ ಕ್ಷಮಿಸುವ ಗುಣ ಕೂಡ ಇರಬೇಕು, ಮತ್ತು ದೇವರಲ್ಲಿ ನಂಬಿಕೆ ಇರಬೇಕು, ದೇವರನ್ನು ಪೂಜಿಸಬೇಕು. ಈ ಎಲ್ಲ ಗುಣಗಳು ಇದ್ದರೆ ಹೆಂಡತಿಗೆ ಒಟ್ಟಾರೆ ಮನೆಯ ಮಹಾಲಕ್ಷ್ಮಿಯೇ ಆಗಿರ್ತಾಳೆ ಆಕೆ. ಎಲ್ಲರೂ ಇದೇ ಥರ ಇರಿ ಅಂತ ನಾನು ಖಂಡಿತ ಹೇಳಲ್ಲ. ಎಲ್ಲರ ಲೈಫು ಅವರ ಇಷ್ಟ ಬಂದಂತೆ ಬದುಕುವ ಸ್ವಾತಂತ್ರ್ಯವಿದೆ. ಯಾವುದನ್ನ ತಿಳಿದುಕೊಂಡು ನಡೆಸ್ಕೊಂಡು ಹೋಗಬೇಕು ಅದು ನಿಮ್ಮ ಕೈಯಲ್ಲಿದೆ. ಖಂಡಿತ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಖಂಡಿತ ಮುಂದೆ ಒಳ್ಳೊಳ್ಳೆ ವಿಡಿಯೋಗಳನ್ನ ಮಾಡ್ತೀನಿ. Thanks for watching.